ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel Shylu vlogs. So ತುಂಬ ದಿನ ಆದಮೇಲೆ ನಾನು ವ್ಲಾಗ್ನ ಮಾಡ್ತಾಯಿದ್ದೀನಿ, ಮಾಡಿರಲಿಲ್ಲ. ತುಂಬ ಜನ ಕೇಳ್ತಾಯಿದ್ರಿ ವ್ಲಾಗ್ ಯಾಕೆ ಮಾಡ್ತಿಲ್ಲ, ವ್ಲಾಗ್ ಯಾಕೆ ಮಾಡ್ತಿಲ್ಲ, ಸುನಿಲ್ ಅವರು ಡ್ಯೂಟಿಗೆ ಹೋದ್ರ, ರಜೆ ಮುಗಿಸ್ಕೊಂಡು ಹೋದ್ರ, ಏನಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿಲ್ಲ ನೀವು, ಹೀಗೆಲ್ಲ ಕೇಳ್ತಾಯಿದ್ರಿ. ಸೊ ನಾನು ಆನ್ಸರ್ ಮಾಡಿರಲಿಲ್ಲ ಯಾರಿಗೂ. ತುಂಬ ದಿನವೇ ಆಗಿತ್ತು ಅಂತ ಹೇಳ್ಬೋದು, ವ್ಲಾಗ್ ಮಾಡೋದಕ್ಕೂ ಮನಸ್ಸಿರಲಿಲ್ಲ. ಇವತ್ತು ಮಾಡೋಣ ಹಾಗೆ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ನಾನು ಏನಕ್ಕೆ ವ್ಲಾಗ್ ಮಾಡಿಲ್ಲ ಅಂತಂದರೆ, ಅನ್ಎಕ್ಸ್ಪೆಕ್ಟೆಡಾಗಿ ನನ್ನ ಕಸಿನ್ ಎಕ್ಸ್ಪೈರ್ಡ್ ಆದ, ಅಂದರೆ ನಮ್ಮ ಚಿಕ್ಕಮ್ಮನ ಮಗ. ಸೊ ಅದೇ ಒಂದು ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ಯಾರೂ ಅದನ್ನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಊಹೆ ಕೂಡ ಮಾಡಿರಲಿಲ್ಲ. ಅದೇ ಬೇಜಾರಿಂದ ಯಾವುದೇ ರೀತಿಯ ವ್ಲಾಗ್ ಮಾಡಲಿಲ್ಲ. ಸೊ ಮನಸ್ಸಿಗೆ ಸಮಾಧಾನ ಅನ್ನೋದೇನೇ ಇಲ್ಲ ಸ್ವಲ್ಪನೂ. ಮನುಷ್ಯನ ಜೀವನ ಹೆಂಗಪ್ಪ ಅನ್ನೋ ಥರನೇ ಆಗಿದೆ. ಈಗಿದ್ದವರು ನೆಕ್ಸ್ಟ್ ಇರೋದಿಲ್ಲ, ಇವಾಗ ಮಾತಾಡಿದವರು ನೆಕ್ಸ್ಟ್ ನಾಳೆಗೆ ಇರೋದಿಲ್ಲ ಅನ್ನೋದನ್ನ ನೆನೆಸ್ಕೊಂಡ್ರೆ ಸಿಕ್ಕಾಪಟ್ಟೆ ಮನಸ್ಸಿಗೆ ಬೇಜಾರಾಗುತ್ತೆ, ನೋವಾಗುತ್ತೆ. ತುಂಬಾ ಚಿಕ್ಕವನು, ಬಟ್ ಇಷ್ಟು ಬೇಗ ಆಗಿದ್ದು ಒಂಥರ ಏನೋ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಆಗದೆ ಇರೋವಂಥ ಒಂದು ಸಿಚುವೇಶನ್ಸ್ ಅಂತ ಹೇಳ್ಬೋದು. ತುಂಬ ದಿನವೇ ಆಯಿತು, ಆದರೆ ಏನೋ ಒಂಥರ ಸಮಾಧಾನ ಅನ್ನೋದಿಲ್ಲ ಮನಸ್ಸಿಗೆ. ಹಾಗಾಗಿ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ನಾನು ಸುನಿಲ್ ಬುಜ್ಜಿ ಮೂರು ಜನನೂ ಹೋಗ್ತಾಯಿದ್ವಿ. ಮಮ್ಮಿ ಅಂತೂ ಅಲ್ಲಿ ಒಂದು ಕಡೆ ಹಿಂಗೆ ಅವ್ರ ತಂಗಿ ಮಗ ಮತ್ತು ತಾತಂಗೆ ಹುಷಾರಿಲ್ಲ, ಸೊ ಏನಕ್ಕಪ್ಪ ಈ ಥರ ಆಗಿದೆ ಅನ್ನೋ ರೀತಿ ಆಗಿಬಿಟ್ಟಿದೆ. ಅವ್ರು ಅಲ್ಲೇ ಇದ್ದಾರೆ. ನಾವು ಇವಾಗ ಸ್ವಲ್ಪ ದೇವಸ್ಥಾನಕ್ಕೆ ಹೋಗೋಣ, ಏನೋ ಒಂಥರ ನೆಮ್ಮದಿ ಅನ್ನೋದೇ ಇಲ್ಲ, ಮನ್ಸಿಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ, ಹೇಳ್ಕೊಳಕ್ಕಾಗದೇ ಇರೋ ಥರ ಸಂಕಟ. ದೇವಸ್ಥಾನಕ್ಕಾದರೂ ಹೋದರೆ ಸ್ವಲ್ಪ ಕಮ್ಮಿ ಆಗ್ಬೋದು ಎಲ್ಲನೂ ಅಂತ ಅಂದ್ಬಿಟ್ಟು ಹೋದ್ವಿ. ಅವತ್ತಿನ ವ್ಲಾಗ್ ಅಷ್ಟೇನೆ ನಾನು ಅಷ್ಟೇ ಮಾಡ್ಕೊಂಡಿದ್ದು. ಇದು ಬಂದು ನೆಕ್ಸ್ಟ್ ಡೇ ವಿಡಿಯೋ. ಅಂದರೆ ಹೆಂಗೆ ವೀಡಿಯೋ ಮಾಡೋದಕ್ಕೂ ಮನಸ್ಸಾಗ್ತಿರ್ಲಿಲ್ಲ ನನಗೆ ಸೀರಿಯಸ್ಲಿ. ಬಟ್ ಒಂದಷ್ಟು ನೆನಪುಗಳು, ನೋವುಗಳು ಎಲ್ಲ ಇರುತ್ತೆ ಅಲ್ವ, ಅದನ್ನೆಲ್ಲ ಏನೂ ಮಾಡೋಂಗಿಲ್ಲ, ಬಂದಾಗ ಎಕ್ಸ್ಪೆಕ್ಟ್ ಮಾಡಿಕೊಳ್ಳೇಬೇಕಾಗತ್ತೆ. ಈ ಸಿಚುವೇಶನ್ನ ಇಡೀ ಫ್ಯಾಮಿಲಿ, ಹೋಲ್ ಫ್ಯಾಮಿಲಿಗೇನೇ ಶಾಕಿಂಗ್ ಅಂತ ಹೇಳ್ಬೋದು. ಸೊ ಮಮ್ಮಿ ಕೂಡ ಅಲ್ಲೇ ಇದ್ದಾರೆ, ತಾತ ಅವ್ರ ಮನೆಯಲ್ಲೇ. ನಾನು ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿಟ್ಟಿದ್ದೆ, ಅದನ್ನೆಲ್ಲನೂ ಹಂಗೆ ಮಡ್ಚಿಟ್ಬಿಡೋಣ. ಅದು ಇದು ಕೆಲಸ. ನಾನು ತುಂಬ ದಿನವೇ ಆಗಿತ್ತು ಮನೆಯಲ್ಲಿ ಕರೆಕ್ಟಾಗಿ ಅಡುಗೆ ಆಗಲಿ, ಮನೆ ಕ್ಲೀನಿಂಗ್ ಆಗಲಿ ಏನೂ ಮಾಡಿರಲಿಲ್ಲ. ಸೊ ಹೀಗೆ ಏನು ಕೂತ್ಕೊಳ್ಳೋದು ಮನೇಲಿ, ಏನಾದರೂ ಒಂದೊಂದು ಕೆಲಸಗಳನ್ನ ಮಾಡ್ಕೋತಾರೆ. ನಮ್ಮ ಮಮ್ಮಿನೂ ಇಲ್ಲ ಅಲ್ವಾ, ನನಗೆ ಹೆಲ್ಪ್ ಮಾಡ್ತಾಯಿದ್ರು, ಎಲ್ಲನೂ ಮಾಡ್ತಾಯಿದ್ರು ಅವಾಗ. ಬಟ್ ಇವಾಗ ಒಂದೊಂದೇ ಕೆಲಸ ಮಾಡ್ಕೊಳ್ಳೋಣ, ಸುಮ್ಮನೆ ಕೂತ್ಕೊಂಡ್ರೆ ಏನು ಕೆಲಸನೂ ಆಗೋಲ್ಲ, ಏನಿಲ್ಲ. ಮತ್ತು ನನ್ನಿಂದ ಬೇರೆಯವ್ರಿಗೂ ಬೇಜಾರಾಗೋದು ಬೇಡ. ಮನೇಲಿ ನಾನು ಸಪ್ಪಗಿರೋದು, ಇನ್ನು ಬುಜ್ಜಿ, ಡ್ಯಾಡಿ, ಸುನಿಲ್ ಇವರೆಲ್ಲರೂ ಸಪ್ಪಗಿರೋದು ಬೇಡ ಅಂತ ಅಂದ್ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೋತಾ ಇದ್ದೆ. ಸುನಿಲ್ ಸ್ನಾನಕ್ಕೆ ಹೋಗಿದ್ರು, ಬುಜ್ಜಿನ ಸ್ನಾನ ಮಾಡಿಸಿ ರೆಡಿ ಮಾಡಿ ಇವಾಗ ನನ್ನ ಕೆಲಸಗಳು ಆಲ್ಮೋಸ್ಟ್ ಮುಗ್ದಿದೆ. ಅಂದರೆ ಮನೆಯೆಲ್ಲ ಒರ್ಸಾಗಿತ್ತು. ಸೊ ಇವಾಗ ಬಟ್ಟೆಗಳನ್ನಾದರೂ ಮಡ್ಚ್ಕೊಬಿಡೋಣ ಅಂತ ಅಂದ್ಬಿಟ್ಟು ಎಲ್ಲ ಮಡಿಸ್ತಾ ಇದ್ದೆ. ಮತ್ತು ಮಮ್ಮಿಗೆ ಬಟ್ಟೆ ಎಲ್ಲ ಕೊಟ್ಟು ಕಳಿಸ್ಬೇಕಿತ್ತು, ಅವರ ಮಾತ್ರೆಗಳು ಎಲ್ಲನೂ ಕೊಟ್ಟು ಕಳಿಸ್ಬೇಕಿತ್ತು. ಸೊ ಸ್ವಲ್ಪ ಬೇಗ ಬೇಗನೆ ಎಲ್ಲನೂ ಮಾಡಿಕೊಂಡ್ರೆ ಸರಿ ಅಲ್ವಾ ಅಂತ ಅಂದ್ಬಿಟ್ಟು ಎಲ್ಲನೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಮಧ್ಯಾಹ್ನ ಅಡುಗೆ ಎಲ್ಲ ಮಾಡಿದೆ, ಅದೆಲ್ಲ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಅಡುಗೆ ಎಲ್ಲ ಮಾಡಿದೆ. ಮತ್ತು ಈವ್ನಿಂಗ್ ಕೂಡ ಆಗಿತ್ತಲ್ಲ, ಸ್ವಲ್ಪ ಕೆಲಸಗಳನ್ನ ಮಾಡ್ಕೊತಾ ಇದ್ದೆ. ನಮ್ಮ ಮನೇಲಂತೂ ಬುಜ್ಜಿ ಎಲ್ಲ ಚೆಲ್ತಾ ಇರ್ತಾನೆ. ಮಕ್ಕಳಿರೋ ಮನೆ ಅಂತಂದರೆ ಸಾಮಾನ್ಯ ಅದು ಇದು ತಿಂತಾರೆ, ಚೆಲ್ಲೋದು ಬಿಸಾಡೋದು ಎಲ್ಲ ಮಾಡ್ತಿರ್ತಾರೆ ಅಲ್ವಾ. ಸೊ ಕ್ಲೀನ್ ಮಾಡಿಬಿಡೋಣ. ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಅಡುಗೆ ಮನೇಲೂ ಕೆಲಸಗಳಿದೆ. ಮಧ್ಯಾಹ್ನ ಅಡುಗೆ ಮಾಡಿದ ಪಾತ್ರೆ ಎಲ್ಲ ಇತ್ತು. ಮತ್ತು ಮಮ್ಮಿನೂ ಬಂದಿದ್ದರು. ಅವರು ಬಂದಿದ್ರಲ್ವ, ಅವರು ನಾನು ಅವ್ರನ್ನ ನೋಡೇನೆ ಒಂದು ತ್ರೀ ಡೇಸ್ ಆಗಿತ್ತು ಅಂತ ಅನ್ಕೋತೀನಿ. ಬಂದಿದ್ದರು ಎಲ್ಲ, ಅವ್ರಿಗೂ ಪಾಪ ಫ್ರೆಶ್ ಅಪ್ ಎಲ್ಲ ಆಗಿ ಮತ್ತೆ ಅಲ್ಲಿಗೆ ಹೋದರು. ಸೊ ಊಟನೂ ಅವರು ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು. ಅವರು ಹುಷಾರು ತಪ್ತಾರೆ ಅವಾಗವಾಗ, ಬಟ್ ಏನೂ ಮಾಡೋಂಗಿಲ್ಲ ಇಂಥ ಸಿಚುವೇಶನ್ಸಲ್ಲಿ. ಹೋಗಲೇಬೇಕು, ಎಲ್ಲ ಮಾಡಲೇಬೇಕು, ನೋಡಲೇಬೇಕು ಅಲ್ವಾ. ಎಲ್ಲ ಕಂಪ್ಲೀಟ್ ನಮ್ಮ ದೊಡ್ಡಮ್ಮಂದಿರು, ಚಿಕ್ಕಮ್ಮಂದಿರು ಎಲ್ಲರೂ ಒಂದೊಂದು ಕಡೆ ಇದ್ದಾರೆ. ಅವರೆಲ್ಲರೂ ಒಂದು ಕಡೆ ತಂಗಿ ತಂಗಿ ಮಗಂಗೆ ಹಿಂಗಾಯಿತು, ಇನ್ನೊಂದು ಕಡೆ ನಮ್ಮ ಅಪ್ಪ ಅವರಿಗೆ ಈ ಥರ ಹುಷಾರಿಲ್ಲ. ಇದನ್ನೆಲ್ಲ ನೆನೆಸ್ಕೊಂಡ್ರೆ ಸಿಕ್ಕಾಪಟ್ಟೆ ಬೇಜಾರು ಮನಸ್ಸಿಗೆ. ಸೊ ನಾನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಸ್ವಲ್ಪ ಅಡುಗೆ ಮನೇಲಿ ಪಾತ್ರೆಗಳೆಲ್ಲ ಇದೆ, ಮತ್ತು ಅಕ್ವಾಗಾರ್ಡ್ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅಡುಗೆ ಮನೆ ಕಡೆ ಅಷ್ಟು ಕಾನ್ಸಂಟ್ರೇಟೇ ಮಾಡಿಲ್ಲ ಕ್ಲೀನಿಂಗೆಲ್ಲ ನಾನು. ಯಾಕಂದರೆ ಮನಸ್ಸಿಗೆ ಬೇಜಾರಾಯಿತು ಅಂತಂದರೆ ಯಾವ ಕೆಲಸನೂ ಮಾಡೋದಕ್ಕೆ ಅಷ್ಟು ಇಂಟ್ರೆಸ್ಟ್ ಅನಿಸೋದಿಲ್ಲ ಅಲ್ವಾ. ನಾರ್ಮಲಾಗಿ ಒರೆಸ್ಕೋತಾ ಇದ್ದೆ, ಗುಡಿಸ್ಕೋತಾ ಇದ್ದೆ ಅಷ್ಟೇ. ಅದನ್ನು ಬಿಟ್ಟು <clears throat> deep clean ಥರ ಏನೂ ಮಾಡ್ಕೊಳ್ಳೋಕ್ಕಾಗಿರಲಿಲ್ಲ. ಎಷ್ಟು ಖುಷಿಯಾಗಿ ಇರ್ತೀವಿ, ಯಾವಾಗ ಸ್ಯಾಡ್ನೆಸ್ ಬರುತ್ತೆ ಅನ್ನೋದು ಲೈಫಲ್ಲಿ ಗೊತ್ತೇ ಆಗೋದಿಲ್ಲ. ಸುನಿಲ್ ಜಿಮ್ಗೆ ಹೋಗಿದ್ರು, ನಾನು ಜಿಮ್ ಜಾಯ್ನ್ ಆಗಿದ್ದೆ, ಬಟ್ ನಾನು ಹೋಗ್ತಿಲ್ಲ. ಯಾಕಂದರೆ ಹೋಗೋ ಮನಸ್ಸಿಲ್ಲ. ಯಾವುದೇ ವಿಷಯಕ್ಕಾಗಲಿ ಹೋಗೋದಕ್ಕೆ ಖುಷಿ ಇರಬೇಕು, ಆಸಕ್ತಿ ಇರಬೇಕು. ಅದೇನೂ ಇಲ್ಲ ಅಂತಂದರೆ ಹೋದ್ರೂ ವ್ಯರ್ಥ, ಅಲ್ಲಿ ಮಾಡೋದಕ್ಕೂ ಆಗೋದಿಲ್ಲ ಏನೂ. ಬಟ್ ನನಗಿಷ್ಟನೂ ಆಗ್ತಿಲ್ಲ, ಸ್ವಲ್ಪ ದಿನ ಕಳೀಲಿ ಅಂತ ಅಂದ್ಬಿಟ್ಟು ವ್ಲಾಗ್ನ ಏನೋ ಒಂಥರ ನಾನು ಅವತ್ತಿಂದ ಅವತ್ತೇ ಮಾಡೋದಕ್ಕೆ ನನಗೆ ಇಷ್ಟನೂ ಆಗಲ್ಲ. ಈ ಥರ ಬೇಜಾರಿನ ವಿಷಯಗಳಾಯಿತು ಅಂತಂದರೆ ನನಗೆ ಮೈಂಡೇನೆ ಫುಲ್ ಒಂಥರ ಅಪ್ಸೆಟ್ ಆಗೋ ರೀತಿ ಆಗುತ್ತೆ, ಯಾರಿಗೇ ಆದ್ರೂ ಅಷ್ಟೇನೆ. ಸೊ ಸ್ವಲ್ಪ ದಿನ ಕಳೀಲಿ, ಮಾಡಿದ್ರಾಯಿತು ಅನ್ನೋ ಒಂದು ಮನಸ್ಸು ಭಾವನೆಯಲ್ಲಿದ್ದೆ ನಾನು.
ಹಾಗೆ ನಾನು ಅಂದ್ಕೊಳ್ತಾ ಇದ್ದಿದ್ದು, ಏ ನಾನು ವ್ಲಾಗ್ ಮಾಡಲಿಲ್ಲ ಅಂತಂದರೆ ಏನು ಯಾರು ಕೇಳ್ತಾರೆ ಅಂತ ಅನ್ಕೋತಿದ್ದೆ. ಬಟ್ ನನಗೆ ಎಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಮೆಶ್ ಮೆಸೇಜ್ ಮಾಡಿದ್ದೀರಾ, ಹಾಗೆ ನನ್ನ ಲಾಸ್ಟ್ ಯೂಟ್ಯೂಬ್ ವೀಡಿಯೋಗೂ ಕೂಡ ತುಂಬ ಜನ ಕಮೆಂಟ್ಗಳನ್ನ ಮಾಡಿದ್ದೀರ, ಏನಕ್ಕೆ ವೀಡಿಯೋ ಆಗ್ತಿಲ್ಲ, ರೆಗ್ಯುಲರಾಗಿ ಯಾಕೆ ಆಗ್ತಿಲ್ಲ ಅಂದರೆ ಎಲ್ಲರೂ ಅಂದ್ಕೊಂಡಿರೋದು ಸುನಿಲ್ ಮತ್ತು ಡ್ಯೂಟಿಗೆ ಹೊಂಟೋಗಿದ್ದಾರೆ ಅಂತ. ತುಂಬ ಜನ ಕೇಳ್ತಾ ಇದ್ರಿ, ಏನಕ್ಕೆ ಸುನಿಲ್ ಅಣ್ಣ ಡ್ಯೂಟಿಗೆ ಹೋದ್ರಾ, ಅವ್ರ ಜೊತೆ ಯಾಕೆ ವೀಡಿಯೋಸ್ ಮಾಡ್ತಿಲ್ಲ ನೀವು, ರೆಗ್ಯುಲರಾಗಿ ಪೋಸ್ಟ್ ಮಾಡ್ತಿದ್ರಲ್ಲ ಇನ್ಸ್ಟಾಗ್ರಾಮಲ್ಲಾಗಲಿ ಇಲ್ಲ ಯೂಟ್ಯೂಬಲ್ಲಿ, ಯಾಕೆ ನೀವು ಆ್ಯಕ್ಟಿವ್ ಇಲ್ಲ, ಹೀಗೆಲ್ಲ ತುಂಬ ಜನ ಕೇಳ್ತಾ ಇದ್ರಿ. ಅದನ್ನೆಲ್ಲ ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂದು ಕಡೆ ಬೇಜಾರಿದ್ರೂ ಎಷ್ಟು ಜನ ನನ್ನನ್ನು ಕೇಳ್ತಿದ್ದಾರಲ್ಲಪ್ಪ, ನನ್ನ ವ್ಲಾಗ್ನೂ ಮಿಸ್ ಮಾಡದೆ ನೋಡೋರಿದ್ದಾರೆ. ನಾನು ಅನ್ಕೋತಿದ್ದೆ ವ್ಯೂಸ್ ಆಗ್ತಿಲ್ಲ, ರೀಚ್ ಆಗ್ತಿಲ್ಲ, ಏನಕ್ಕೆ ಮಾಡೋದು ವೀಡಿಯೋಸು ಅಂತೆಲ್ಲ ಒಂದು ಒನ್ ಟೈಮ್ ಅನ್ಸಿದ್ರು ನಾನು ವೀಡಿಯೋಸ್ ಹಾಕಿಲ್ಲ ಅಂತಂದ್ರೂ ವೀಡಿಯೋ ಯಾಕೆ ಹಾಕಿಲ್ಲ ಅಂತ ಕೇಳೋರಿದ್ದಾರಲ್ಲ ಅಂತ ಒಂದು ಖುಷಿಯಾದ ವಿಷಯ ನನಗೆ. ನಿಮ್ಮ ಪ್ರೀತಿ ನೀವು ಯಾವಾಗಲೂ ಕೇಳ್ತಿರ್ತೀರ, ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅಂದರೆ ಏನೋ ಗೊತ್ತಿಲ್ಲ, ಮನಸ್ಸಿಗೆ ಬೇಜಾರಾದಾಗ ಈ ಥರ ನೋಡಿದಾಗ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ, ಸ್ವಲ್ಪನಾದರೂ ಸಮಾಧಾನ ಅನ್ನೋ ರೀತಿ ಫೀಲ್ ಆಗುತ್ತೆ. ಇನ್ನು ಕೆಲವರು ಆರಾಮಾಗಿದ್ದೀರಾ, ಅಮ್ಮ ಆರಾಮಾಗಿದ್ದಾರಾ, ಇಬ್ಬರು ಯಾಕೆ ವೀಡಿಯೋಸ್ ಹಾಕಿಲ್ಲ, ಹೀಗೆಲ್ಲ ಕೇಳ್ತಾಯಿದ್ರಿ. ಸೊ ಇದನ್ನೆಲ್ಲ ನೋಡಿದಾಗ ನೀವೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸ್ ಅಂತ ಸುಮ್ಮನೆ ಬಾಯಿಂದ ಹೇಳಲ್ಲ ನಾನು, ಯಾಕಂದರೆ ನೀವು ಫ್ಯಾಮಿಲಿ ಮೆಂಬರ್ಸ್ ಥರನೇ ಇರೋದ್ರಿಂದ ನಾನು ಹೇಳೋದು. ಸೊ ಸ್ವಲ್ಪ ಅಕ್ವಾಗಾರ್ಡೆಲ್ಲ ಕ್ಲೀನ್ ಮಾಡಿಕೊಂಡೆ, ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಆಯಿತು, ಸ್ವಲ್ಪ ಪಾತ್ರೆ ಎಲ್ಲ ಇತ್ತು ಅಲ್ವಾ, ಹಾಗೆ ಗ್ಯಾಸ್ ಸ್ಟವ್ದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡೆ. ಈಗ ಎಲ್ಲನೂ ಸಿಂಕಿಂದ ಪಾತ್ರೆ ಆಚೆ ತೆಗೆದು ಆಮೇಲೆ ಎಲ್ಲನೂ ವಾಶ್ ಮಾಡ್ಕೋಬೇಕು. ಸುನಿಲ್ ಇನ್ನೇನು ಸೆವೆನ್ಗೆಲ್ಲ ಬರ್ತೀನಿ ಅಂತ ಹೇಳಿದ್ರು, ಬಟ್ ಸೆವೆನ್ ಓ ಕ್ಲಾಕ್ ಆಗಿದೆ, ಹಾಗಿದ್ರು ಅವ್ರು ಬಂದಿಲ್ಲ. ಅಂದರೆ ಅವರು ರೆಗ್ಯುಲರಾಗಿ ಜಿಮ್ಗೆ ಹೋಗಲೇಬೇಕು, ಇಲ್ಲ ಅಂತಂದರೆ ಅವ್ರಿಗೆ ಬಾಡಿ ಪೇಯ್ನ್ ಬರೋದು ಹಿಂಗಾಗುತ್ತೆ. ಸೊ ನನ್ನಿಂದ ಅವರೂ ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋದು ನನಗಿಷ್ಟ ಇಲ್ಲ. ಸರಿ ನೀವು ಹೋಗಿ ಬನ್ನಿ ಅಂತ ಹೇಳಿದ್ದೀನಿ. ಅಂದರೆ ನನ್ನ ಥರನೇ ಅವರು ಹಂಗೆ ಕೂತ್ಕೊಬಿಡ್ಲಿ, ನಾನು ಬೇಜಾರಲ್ಲಿದ್ದೀನಿ, ಅವರು ಏನಕ್ಕೆ ಅವ್ರ ಕೆಲಸಗಳು ಅಂತ ಇದ್ದರೆ ಆಗಲ್ಲ ಅಲ್ವಾ. ಸೊ ದಿನೇ ದಿನೇ ಕಳೀತಾ ನಾವು ಅದರಿಂದ ಹೊರಗಡೆ ಬರ್ತೀವಿ, ಬಟ್ ಸ್ವಲ್ಪ ಟೈಮ್ ಆಗುತ್ತೆ ಅಷ್ಟೇನೆ, ಏನೂ ಮಾಡೋಂಗಿಲ್ಲ. ಸುನಿಲ್ ಜಿಮ್ಗೆ ಹೋಗಿದ್ದಾರೆ, ಡ್ಯಾಡಿ ಮಮ್ಮಿನ ಬಿಡೋದಕ್ಕೆ ಹೋದರು, ಇನ್ನೂ ಬಂದಿಲ್ಲ. ಬುಜ್ಜಿ, ನಾನು, ವಿಶು ಮೂರು ಜನ ಇದ್ವಿ. ವಿಶುನು ಆಫೀಸ್ಗೆಲ್ಲ ಹೋಗಿ ಬಂದು ಮಲಗಿದ್ದ ಮನೇಲೇ. ಸೊ ನಾನು ಅಷ್ಟರಲ್ಲಿ ನನ್ನ ಕೆಲಸಗಳು ಮಾಡ್ಕೊಳ್ಳೋಣ, ಸುಮ್ಮನೆ ಕೂತ್ಕೊಂಡ್ರೆ ನನಗೆ ಬರ್ಡನು, ಏನೋ ಟೈಮ್ ಆದ್ರೂ ಕೆಲಸಗಳು ಮುಗಿಯಲ್ಲ ಅಂತ ಅಂದ್ಬಿಟ್ಟು ಬೇಗ ಬೇಗ ನಾನು ನನ್ನ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಮತ್ತು ಜಿಮ್ಗೆ ಹೋಗ್ತಾ ಇರೋ ರೀಸನಿಂದ ನಾನು ಸುನಿಲ್ ಇಬ್ಬರೂ ಇದು ಕಾಳುಗಳು ಅಂದರೆ ಪ್ರೋಟೀನ್ಸ್ ಇರುತ್ತೆ ಅಲ್ವಾ ಕಾಳುಗಳಲ್ಲಿ, ಇದನ್ನೆಲ್ಲ ನೆನೆಸ್ತೀವಿ. ಒಣದ್ರಾಕ್ಷಿನ ನೆನೆಸಿದ್ದೀವಿ, ಮತ್ತು ಖರ್ಜೂರ ಆಗಿರ್ಬೋದು, ಬಾದಾಮು, ಮತ್ತು ಕಡಲೆ ಬೀಜ, ಹೆಸರು ಕಾಳು, ಕಡಲೆಕಾಳು, ಮತ್ತು ಇಲ್ಲಿಗೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತೀವಿ. ಇದು ಕಂಪಲ್ಸರಿ ಇರಲೇಬೇಕು. ನೀವು ಇದನ್ನು ತಿಂದ್ರಿ ಅಂತಂದರೆ ಬ್ರೇಕ್ಫಾಸ್ಟ್ ತಿನ್ನಬೇಕು ಅನ್ನೋ ನೆಸೆಸಿಟಿನೇ ಇರೋದಿಲ್ಲ. ಯಾಕಂದರೆ ಪ್ರೋಟೀನ್ಸ್, ನಾವು ಜಿಮ್ ಏನಾದರೂ ಮಾಡ್ತೀವಿ ಇಲ್ಲ ಡಯಟ್ ಮಾಡ್ತಾಯಿದ್ದೀವಿ ಅಂತಂದರೆ ಪ್ರೋಟೀನ್ಸ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ.
ಜಿಮ್ ಮಾಡೋರ್ಗಾಗಲಿ ಇಲ್ಲಾಂದರೆ ಡಯಟ್ ಮಾಡ್ತಾ ಇರೋರ್ಗೆ ಹೆಲ್ತಿ ಡಯಟ್ನ ಮಾಡಿ ಅಂತಾರೆ. ಪ್ರೋಟೀನ್ಸ್ ಇರೋಂಥ ಫುಡ್ನ ತೊಗೊಳ್ಳಿ, ಪನ್ನೀರ್ ಆಗಿರ್ಬೋದು, ಈ ಥರ ಕಾಳುಗಳಾಗಿರ್ಬೋದು, ಮೊಳಕೆ ಕಾಳು ಇದನ್ನೆಲ್ಲ ತಿನ್ನಿ ಅಂತ ಹೇಳ್ತಾರೆ. ಸೊ ನಮ್ಮ ಮನೇಲಿ ನಾನು ಇಲ್ಲ ಸುನಿಲ್ ಇಬ್ಬರಲ್ಲಿ ಒಬ್ಬರು ನೆನೆಸೇ ನೆನೆಸ್ತೀವಿ. ವಾಲ್ನಟ್ ಎಲ್ಲ ಇಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ದ್ರಾಕ್ಷಿ, ಒಣದ್ರಾಕ್ಷಿನ ಕೂಡ ಸೇರಿಸಿದ್ದೀವಿ. ಡ್ರೈ ಫ್ರೂಟ್ಸ್ ಆ್ಯಂಡ್ ಈ ಥರ ಕಾಳುಗಳು ಎಲ್ಲ ತಿನ್ನೋದ್ರಿಂದ ಹೆಲ್ತಿ ಡಯಟ್, ಹೆಲ್ತಿ ವೆಯ್ಟ್ ಲಾಸ್ನ ಮಾಡ್ಬೋದು. ನಮ್ಮ ದೇಹಕ್ಕೆ ಪ್ರೋಟೀನ್ ಕೂಡ ಸಿಗುತ್ತೆ, ನಾವು ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೆನೆಸಿದ್ವಿ. ಇದನ್ನು ನಾನು ಶೇರ್ ಮಾಡಿರಲಿಲ್ಲ, ಇವತ್ತು ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಇದನ್ನು ನೆನೆ ಹಾಕ್ಬಿಟ್ಟು ಇನ್ನು ಊಟ ಸ್ವಲ್ಪ ಲೇಟು, ನಾವು ವಾಕಿಂಗೆಲ್ಲ ಹೋಗ್ತೀವಿ ಅಲ್ವಾ, ಅಂದರೆ ಸ್ವಲ್ಪ ಹಾಗೆ ನೆನೆ ಒಂದು fifteen to twenty minutes walk ಮಾಡ್ತೀವಿ ಅಕ್ಕಪಕ್ಕ ಮನೆ ಹತ್ರ ನೆನೆ. ಯಾಕಂದರೆ ಬುಜ್ಜಿಗೂ ಮನೆಯಲ್ಲೇ ಇದ್ದು ಇದ್ದು ಬೇಜಾರಾಗಿರುತ್ತೆ ಅಲ್ವಾ, ಅವನಿಗೂ ಬೋರ್ ಆಗಬಾರ್ದು ಅಂತ ಅಂದ್ಬಿಟ್ಟು ಅವನು ಸ್ವಲ್ಪ ಅವ್ನು ಸೈಕ್ಲಿಂಗ್ ಮಾಡಿಸ್ದಂಗೂ ಆಗುತ್ತೆ, ನಾವು ವಾಕ್ ಮಾಡ್ದಂಗೂ ಆಗುತ್ತೆ. ಇನ್ನು ವಾಕೆಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ಮಲ್ಕೊಳ್ಳೋದು. ಸೊ ಅಡುಗೆ ಮನೆಲ್ಲ ಕಂಪ್ಲೀಟಾಗಿ ಕ್ಲೀನ್ ಆಯಿತು, ಅಡುಗೆ ಕೂಡ ಆಯಿತು. ಇವಾಗ ಕಾಳೆಲ್ಲ ತೊಗೊಂಡು ಬಂದ್ವಲ್ಲ, ಅದೂ ಎಲ್ಲ ನೆನೆಸೇ ಆಯಿತು. ಆ್ಯಂಡ್ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ರೆಗ್ಯುಲರಾಗಿ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. And thank you for your support, ನಿಮ್ಮ ಪ್ರೀತಿಗೆ thank you so much. ಇವತ್ತಿನ ವ್ಲಾಗ್ ಇಷ್ಟೇ ನೆನೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.